ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ಹನ್ನೊಂದರ panchanga avalokana ಮಾಡೋಣ. ನಿನ್ನೆ ವೈಕುಂಠ ಏಕಾದಶಿ ಆಯಿತು, ಈ ದಿವಸ ದ್ವಾದಶಿ ಇರುತ್ತೆ ನೋಡ್ರಿ. ಮತ್ತು ಈ ದಿನದ ಒಂದು panchanga avalokana ಮಾಡೋಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹನ್ನೊಂದರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ. ಈ ದಿನ ಶನಿವಾರ ನೋಡ್ರಿ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷ, ಸೂರ್ಯಾಸ್ತ ಬಂದು ಆರು ಗಂಟೆ ಹತ್ತು ನಿಮಿಷ, ಚಂದ್ರೋದಯ ಎರಡು ಗಂಟೆ ನಲವತ್ತೊಂದು ನಿಮಿಷ, ಚಂದ್ರಾಸ್ತ ನಾಲ್ಕು ಗಂಟೆ ಆರು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷ ಇರುತ್ತೆ ನೋಡ್ರಿ. ಮತ್ತು ಈ ದಿನ ತಿಥಿ ಏಕಾದಶಿ ಯಾವಾಗ ಮುಗಿತೈತೆ ಅನ್ನೋದಾದ್ರೆ, ತಿಥಿ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಇದು ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷ ತನಕ ಇರುತ್ತೆ. ಅದಾದಮೇಲೆ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ದ್ವಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಪಾರಣೆ ಮಾಡೋರೆಲ್ಲ ಈ ದಿವಸ ಪಾರಣೆಯನ್ನು, ಉಪವಾಸ ಇದ್ದವ್ರು ನಿನ್ನೆ ಇವತ್ತು ಪಾರಣೆ ಮಾಡುವಂಥ ಸಮಯ, ಮತ್ತು ಅಷ್ಟರೊಳಗೆ ಮಾಡಿಕೊಳ್ಳ್ರಿ. ಆ ನಂತರ ನಕ್ಷತ್ರ ಕೃತಿಕ ಇದು ಏನಂದ್ರೆ ಒಂದು ಗಂಟೆ ನಲವತ್ತಾರು ನಿಮಿಷ ತನಕ ಇರುತ್ತೆ. ಕೃತಿಕ ನಕ್ಷತ್ರ ಆದಮೇಲೆ ರೋಹಿಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಈ ದಿನದ ನಕ್ಷತ್ರ ಮತ್ತು ಅದರ ಚರಣ ನೋಡ್ರಿ. ಇದು ನಕ್ಷತ್ರ ಪಾದ ಕೃತಿಕ ಎರಡು, ಇದು ಎರಡು ಗಂಟೆ ಇಪ್ಪತ್ತೇಳು ನಿಮಿಷ ತನಕ ಇರುತ್ತೆ. ಕೃತಿಕ ಮೂರು ಇದು ಎಂಟು ಗಂಟೆ ಆರು ನಿಮಿಷ ತನಕ ಇರುತ್ತೆ. ಕೃತಿಕ ನಾಲ್ಕು ಇದು ಒಂದು ಗಂಟೆ ನಲವತ್ತಾರು ನಿಮಿಷದವರೆಗೆ ಇರುತ್ತೆ. ರೋಹಿಣಿ ನಕ್ಷತ್ರ ಪ್ರಾರಂಭ ಆಗುತ್ತೆ, ಇದು ಏಳು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ಶುಭ ಯೋಗ. ಈ ದಿವಸ ಎರಡು ಗಂಟೆ ಇಪ್ ಮೂವತ್ತಾರು ನಿಮಿಷದ ತನಕ ಶುಭ ಯೋಗ ಇರುತ್ತೆ. ಅದಾದ ನಂತರ ಶುಕ್ಲ ಯೋಗ ಪ್ರಾರಂಭ ಆಗುತ್ತೆ. ರೀ ಇದು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರದ ಕರಣ ಟೈಮಿಂಗ್ಸ್ ನೋಡಿರಿ. ಮತ್ತು ಕರಣ ಕಾಲ ನೋಡೋಣ. ಕರ್ಣ ಬಂದು ಪ್ರಥಮ ಕರ್ಣ ವಿಷ್ಟಿ, ಇದು ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷ ತನಕ ಇರುತ್ತೆ. ದ್ವಿತೀಯ ಕರ್ಣ ಭವ, ಇದು ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷದ ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ವೃಷಭ ರಾಶಿ. ಈ ದಿನ ರಾಹುಕಾಲ ನೋಡೋಣ. ರಾಹುಕಾಲ ಹನ್ನೊಂದು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಎಂಟು ಗಂಟೆ ಒಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಮೂರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಅದೇ ಥರ ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ತನಕ ಅಬ್ಜಿನ್ ಮುಹೂರ್ತ ಇರುತ್ತೆ ನೋಡ್ರಿ. ಮತ್ತು ದುರ್ಮುಹೂರ್ತ ಬಂದು ಒಂಬತ್ತು ಗಂಟೆ ಒಂದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತಾರು ನಿಮಿಷದ ತನಕ, ಹನ್ನೆರಡು ಗಂಟೆ ಐವತ್ತು ನಿಮಿಷದಿಂದ ಒಂದು ಗಂಟೆ ಮೂವತ್ತೈದು ನಿಮಿಷದ ತನಕ ಅಮೃತ ಕಾಲ ಇರುತ್ತೆ. ಮತ್ತು ಇದು ಎಲ್ಲ ಈ ದಿನದ ಒಂದು ಮಾಹಿತಿ. ರಾಹುಕಾಲ, ಯಮಗಂಡ ಕಾಲ, ಗುಳಿಕ ಕಾಲ, ಇದಿಷ್ಟನ್ನು ಅಮೃತ ಕಾಲ ಇದೆಲ್ಲ ಇರುತ್ತೆ ನೋಡಿರಿ. ಒಂದ್ಸರಿ ನೀವು ನೋಡ್ಕೊಳ್ರಿ. ಮತ್ತು ಈ ದಿನದ ಶುಭ ಸಮಯವನ್ನು ನೋಡೋದಾದರೆ, ಶುಭ ಸಮಯ ಯಾವಾಗ ಇದೆ ಅಂತಂದರೆ, ಬ್ರಹ್ಮ ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಐದು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ, ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಮೂರು ಗಂಟೆ ಏಳು ನಿಮಿಷದ ತನಕ ವಿಜಯ ಮುಹೂರ್ತ ಇರುತ್ತೆ. ಅಬ್ಜಿನ್ ಕಾಲ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷ ತನಕ ಇರುತ್ತೆ. ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ ನೋಡಿರಿ ಫ್ರೆಂಡ್ಸ್. ಇದು ಈ ದಿನದ ಶುಭ ಸಮಯ ಮತ್ತು ಪಂಚಾಂಗದ ಒಂದು ಮಾಹಿತಿ. ಮತ್ತು ನೋಡಿರಿ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತು ನಾನು ಹೊಸ ಒಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.